Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಪ್ರಿಪ್ರೇಷನ್ಸ್ ಎಲ್ಲ ಯಾವ ರೀತಿ ಇತ್ತು ಮತ್ತು ಪರ್ಚೇಸಿಂಗ್ ಎಲ್ಲ ಯಾವ ರೀತಿ ಇತ್ತು ಅಂತ ಎಲ್ಲ ನೀವು ಈ ವ್ಲಾಗಲ್ಲಿ ನೋಡುವಂಥದ್ದು. ಸೊ ಕೊನೆವರೆಗೂ ಈ ವ್ಲಾಗ್ನ ನೋಡಿ, ತುಂಬಾನೇ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬ ಯಾವ ರೀತಿ ಇತ್ತು ಅಂತ ನೀವು ಕೊನೆವರೆಗೂ ಈ ವ್ಲಾಗ್ನ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಹಬ್ಬಕ್ಕೆ ಬೇಕಾದಂಥ ವಸ್ತುಗಳು, ಹಣ್ಣುಗಳು ಎಲ್ಲ ತಗೊಂಡು ಬಂದಿದ್ದಂಥದ್ದು. ಈ ಸರಿ ಹಬ್ಬದಲ್ಲಂತೂ ಕಮಲದ ಹೂವೆಲ್ಲ ಸಿಕ್ಕಿತ್ತು, ಅಂದರೆ ಲೋಟಸ್ ಎಲ್ಲ ಸಿಕ್ಕಿತ್ತು. ಆದರೆ ನಾನು ತೊಗೊಂಡು ಬರಲಿಲ್ಲ, ತುಂಬಾ ಕಾಸ್ಟ್ಲಿ ಆಗಿತ್ತು. ಏನು ಬೇಕೋ ಅದನ್ನು ಮಾತ್ರ ತೊಗೊಂಡು ಇದನ್ನೆಲ್ಲ ರೋಶ್ನಿ ಮೇಡಮ್ ಅವರು ಶೂಟ್ ಮಾಡಿಕೊಂಡು ಬಂದಿದ್ದಂಥದ್ದು. ಸೊ ಇದು ಹಬ್ಬನ ಹಿಂದಿನ ದಿವಸನೇ ನಾನು ಹೋಳಿಗೆ ಮಾಡೋಣ ಅಂತಲೇ ಎಲ್ಲ ಬೇಳೆ ಎಲ್ಲ ಬೇಯಿಸಿ, ಆಮೇಲೆ ಕಣ್ಕ ಎಲ್ಲ ಇದು ಮಾಡಿ, ಆಮೇಲೆ ಹೂರ್ಣನ ರೆಡಿ ಮಾಡಿ ರೋಶ್ನಿನೆಲ್ಲ ಸಂಗೀತ ಕ್ಲಾಸಿಗೆಲ್ಲ ಕರ್ಕೊಂಡೋಗಿ ಬಂದು ಒಬ್ಬಟ್ಟು ಮಾಡೋಣ, ಹೋಳಿಗೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಉಂಡೆ ಬರ್ತಿದ್ದೆ, ನನಗೆ ಗೊತ್ತಾಗ್ತಾ ಇದೆ ಅದು ಆಗ್ತಾ ಇಲ್ಲ, ಬರ್ತಾ ಇಲ್ಲ, ನಾನು ಸರಿಯಾಗಿ ಮಾಡೋಕ್ಕೆ ಬರ್ತಾ ಇಲ್ಲ ಅಂತ. ಆಮೇಲೆ ಅಂದ್ಕೊಂಡೆ, ಎಷ್ಟೇ ನೀವು ಎಕ್ಸ್ಪರ್ಟ್ ಆಗಿ ಎಷ್ಟೇ ನೀವು ಮಾಡಿರಿ, ಅದು ಏನಾದರೂ ಒಂದು ಸರಿ ಕೈ ಕೊಡ್ತು ಅಂತಂದರೆ, ಅದಕ್ಕೋಸ್ಕರನೇ ನಾನು ಈ ಇದನ್ನು ಮಾಡಿದಂಥದ್ದು, ಈ ಕ್ಲಿಪ್ನ ತೊಗೊಂಡಿದ್ದಂಥದ್ದು. ನೀವು ಎಷ್ಟೇ ಎಕ್ಸ್ಪರ್ಟ್ ಆಗಿ ಅದು ಯಾವುದೇ ಕೆಲಸದಲ್ಲಾಗಲಿ ಒಂದು ಚೂರು ಏನಾದರೂ ಆ ಕಡೆ ಈ ಕಡೆ ಆಯಿತು ಅಂತಂದರೆ, ಎಸ್ಪೆಷಲಿ ಈ ಹೂರ್ಣ ಮಾಡೋದ್ರಲ್ಲಿ ಏನಾದ್ರು ಒಂದು ಚೂರು ಆ ಕಡೆ ಈ ಕಡೆ ಆಯಿತು ಅಂತಂದ್ರೂ ತುಂಬಾ ಕೆಲಸ ಹಾಳಾಗುತ್ತೆ. ಆಮೇಲೆ ಹೆಂಗೋ ಮಾಡಿ ಆರ್ ಎನ್ ಡಿ ಮಾಡಿ ಅದನ್ನು ಒಂದು ಹದಕ್ಕೆ ತಂದು ಅದನ್ನು ಫುಲ್ಲು ನೀಟಾಗಿ ಯಾವಾಗಲೂ ಮಾಡೋ ರೀತಿ ಮಾಡಿದ್ದಾಯ್ತು. ಎಷ್ಟು ಕೆಲಸ ಹಿಡಿತು ಅಂತಂದರೆ ಡಬಲ್ ಕೆಲಸ ಆಯಿತು ನನಗೆ ನಿಜವಾಗ್ಲೂ. ನನ್ನದು ಟೈಮ್ ಅವಾಗಿಂದನೇ ಅಂದರೆ ವೇಸ್ಟ್ ಆಗ್ತಾಯಿತ್ತು, ಅಂದರೆ ಹೋಳಿಗೆ ಮಾಡೋದ್ರಿಂದನೇ ವೇಸ್ಟ್ ಆಗ್ತಾಯಿತ್ತು. ಯಾವಾಗ್ಲೂ ನಾವು ಹೋಳಿಗೆ ಎಲ್ಲ ಮಾಡಿ ಪಟ ಪಟ ಅಂತ ಹೋಳಿಗೆ ಮಾಡಿ ಮಾಡ್ತಾಯಿದ್ದೆ. ಅದ್ರ ಹಿಂದಿನ ದಿವಸ ಒಂದು ಆರ್ಡ್ರ್ ಇತ್ತು ಅಂತ ಒಂದು ಒಂದು ರೀಲ್ ಥರ ಹಾಕಿದ್ದೆ, ಅದೇನಾಯ್ತು ಅಂತ ಗೊತ್ತಿಲ್ಲ. ಅದಾದಮೇಲೆ ನನಗೆ ಹೋಳಿಗೆ ಬರೋಕ್ಕೆ ಕೆಟ್ಟ ಕೆಡೋಕ್ಕೆ ಸ್ಟಾರ್ಟ್ ಆಗಿದ್ದಂಥದ್ದು. ಬಟ್ ಸ್ಟಿಲ್ ಆ ದೇವರಿದ್ದಾನೆ ಅಂತ ಇದೊಂದು ಸಾಕ್ಷಿ ಅಂತ ಹೇಳ್ತೀನಿ. ಅಮ್ಮ ತಾಯಿ ನಿನಗಮ್ಮ ಮಾಡ್ತಿರೋದು ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡಿದೆ. ಆಮೇಲೆ ಬಂತು, ಹೆಂಗೋ ಬಂತು, ಎಲ್ಲ ಮಾಡಿ ಬೇಗ ಬೇಗ ಎಲ್ಲ ಮಾಡಿ ಹೋಳಿಗೆನೆಲ್ಲ ರೆಡಿ ಮಾಡಿ ಅದನ್ನೆಲ್ಲ ನೀಟಾಗಿ ಬಾಕ್ಸ್ಗೆಲ್ಲ ಜೋಡಿಸಿ ನೆಕ್ಸ್ಟ್ ಕೆಲಸ ಏನು ಮಾಡ್ಬೋದು, ಏನು ಮಾಡಬೇಕು ಅಂತ ಎಲ್ಲ ನೋಡ್ಕೋತಾ ಇದ್ದೆ. ಆಮೇಲೆ ಹೋಳಿಗೆಸ್ನೆಲ್ಲ ನೀಟಾಗಿ ಅದನ್ನೆಲ್ಲ ಆರಿಸಿ ಆಮೇಲೆ ಬಾಕ್ಸ್ಗಳಿಗೆ ಇಟ್ಟಿದ್ದಂಥದ್ದು. ಆರಿಸಿಟ್ಟಿಲ್ಲ ಅಂದರೆ ಅದು ಒಂದು ಸ್ವಲ್ಪ ಇದಾಗುತ್ತೆ. ಎನಿವೇ ಇಲ್ಲಿರೋ ಚಳಿಗೆ ಏನೂ ಆಗಲ್ಲ, ಆದರೆ ಬಟ್ ಸ್ಟಿಲ್ ಆ ಬಿಸಿ ಬಿಸಿ ಹಂಗೆ ಇಟ್ಟರೆ ಹಾಳಾಗುತ್ತೆ ಅಂತ ನೀಟಾಗೆಲ್ಲ ಆರಿಸ್ಬಿಟ್ಟು ಇಟ್ಟಿದ್ದಂಥದ್ದು. ಇದಾದಮೇಲೆ ಕ್ಲೀನಿಂಗ್ ಇರುತ್ತಾ, ಮಾಡೋದು ಮಾಡಿಬಿಡ್ತೀವಿ. ಆಮೇಲೆ ಎಷ್ಟು ಕ್ಲೀನಿಂಗ್ ಇರುತ್ತೆ ಅಂದರೆ ಹೋಳಿಗೆ ಆದಮೇಲೆ ಒಂದು ಸರಿ ಆಗಲೇ ಒಂದು ಒಂದು ರೌಂಡ್ ಕ್ಲೀನ್ ಆಗಿರುತ್ತೆ. ಬಟ್ ಸ್ಟಿಲ್ ಆ ಹೋಳಿಗೆ ಆದಮೇಲಂತೂ ತುಂಬ ಆಯ್ಲಿ ಆಗಿರುತ್ತೆ. ಹೋಳಿಗೆ ಮಾಡೋರಿಗೆ ಮಾತ್ರ ಗೊತ್ತು, ಮನೆಯೆಲ್ಲ ಹೋಳಿಗೆದು ವಾಸನೆ ಮತ್ತು ಆಯಿಲ್ ವಾಸನೆ ಇರುತ್ತೆ. ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಅಷ್ಟೇ ಕೈ ನೋವಿದ್ರೂ ನಾವು ಮಾಡೋ ಅಂಥದ್ದು. ಈ ಇದು ಜನ ಅನ್ಕೋತಾರೆ, ಓ ಕೈ ನೋವಿದೆ ಏನಕ್ಕೆ ಮಾಡ್ತಾರೆ ಅಂತ. ಬಟ್ ಆ ಪ್ಯಾಷನ್ ಫಾರ್ ಡೂಯಿಂಗ್ ಅಂದರೆ ನಾವು ಮಾಡಬೇಕು ಅನ್ನೋ ಒಂದು ಛಲ, ಆಮೇಲೆ ಆ ತಾಯಿ ಮೇಲಿರುವಂಥ ಒಂದು ಭಕ್ತಿ, ಮಾಡಬೇಕು, ಈ ಹಬ್ಬಕ್ಕೆ ಮಾಡಬೇಕು ಅನ್ನೋ ಒಂದು ಭಕ್ತಿ. ನಮ್ಮನೇಲಿ ಈ ಸರಿ ಏನಂತ ಅಂದರೆ ತುಂಬಾ ಒಂಥರ ಈ ಸರಿ ಹಬ್ಬ ಮಾಡಬೇಕು ಮಾಡಬಾರ್ದು ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಮಾಡಿದಂಥದ್ದು ಈ ಸರಿ ಹಬ್ಬ. ಆ್ಯಕ್ಚುಲಿ ನಾನು ಆ, ಮಾಡೋ ಹಾಗಿರಲಿಲ್ಲ, ಡೇಟ್ಸ್ ಎಲ್ಲ ಹತ್ರ ಬರ್ತಿತ್ತು ಅಂತ ನಾನು ಮಾಡಿ ಮಾಡಬಾರ್ದು ಅಂತ ಅನ್ನೇ ಅಂದ್ಕೊಂಡಿದ್ದಂಥದ್ದು. ಆದರೆ ಮಾಡಿಬಿಡೋಣ, ಒಂದೇ ದೇವ್ರ ಮೇಲೆ ಬರಾಕ್ಬಿಟ್ಟು ಮಾಡಿಬಿಡೋಣ ಅಂತ ಅರುಣ್ ಕೈಯಲ್ಲಿ ಊರಿಗೆ ಬಂದಾಗೆ ಶುಕ್ರವಾರ ಹಬ್ಬ ಇದ್ದರೆ ಸೋಮವಾರನೇ ಕ್ಲೀನ್ ಮಾಡಿಸ್ಕೊಂಡೆ. ಬಟ್ ಸ್ಟಿಲ್ ಅದೆಲ್ಲ ಕಸ ಇತ್ತು, ಅದನ್ನೆಲ್ಲ ನೀಟಾಗಿ ತಿರ್ಗಾ ನನ್ನ ಕೈಲಾಗಿಲ್ಲ ಅಂದ್ರೂ ವ್ಯಾಕ್ಯೂಮ್ ಮಾಡಿ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಆ, ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋದನ್ನ ಶುರು ಮಾಡಿಕೊಂಡೆ. ಆ ಕ್ಲೀನಿಂಗ್ ಅಂತೂ ಕ್ಲೀನಿಂಗ್ ಪ್ರೋಸೆಸ್ ಅಂತೂ ತುಂಬಾ ಇತ್ತು ಈ ಸರಿ. ಆ್ಯಕ್ಚುಲಿ ಏನು ಪ್ಲ್ಯಾನ್ಡಾಗಿ ಮಾಡ್ಕೊಂಡಿಲ್ಲ, ಅದೇ ಹೇಳಿದ್ನಲ್ಲ, ಸರಿಯಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ಪಟ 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 ಕೆಲಸ ಆಗುತ್ತೆ. ಆದರೆ ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಅಂತಂದರೆ ಯಾವ ಕೆಲಸನೂ ಆಗಲ್ಲ. ಈ ಸಾರಿ ಬಂದ್ಬಿಟ್ಟು ಸೇಮ್ ಇಂಡಿಯಾಗೆ ಹೋದಾಗ ಈ ಸರಿ ಆ, ಒಬ್ರು ಗಾಯತ್ರಿ ಅಂತ ಅವ್ರ ಹತ್ರನೇ ತೊಗೊಂಡಿದ್ದಂಥದ್ದು. ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಅಂತ ಹೇಳಿದೆ ನಿಮಗೆ. ಈ ಹಬ್ಬದಲ್ಲಂತೂ ನಿಜವಾಗ್ಲೂ ಅದೇನಂತಾನೆ ಗೊತ್ತಿಲ್ಲ, ಇವಾಗಲೂ ನನಗೆ ಗೂಸ್ ಬಂಪ್ಸ್ ಬರುತ್ತೆ. ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಎಷ್ಟು ಟ್ರೈ ಮಾಡ್ತಾ ಇದ್ದೀನಿ ಈ ಸ್ಯಾರಿನ ಉಡ್ಸೋಕ್ಕೆ. ಆ್ಯಕ್ಚುಲಿ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ಯೆಲ್ಲೋ ವಿತ್ ರಾಮ ಗ್ರೀನ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡು ನಾನು ಯಾವಾಗ ಪ್ರತಿ ಸರಿ ಹೋದಾಗೂ ಸ್ಯಾರೀಸ್ನ ಯಾವ ರೀತಿ ಪರ್ಚೇಸ್ ಮಾಡ್ತೀನಿ ಅದೇ ರೀತಿ ಎಲ್ಲ ಪರ್ಚೇಸ್ ಮಾಡಿಕೊಂಡು ನಾನು ಆ್ಯಕ್ಚುಲಿ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿಕೊಂಡೆ ಪ್ರತಿ ವರ್ಷ ಬರೋ ಅಂಥದ್ದು ಬ್ಲೌಸು, ಇದು ಫಾಲ್ಸ್ ಅಂತಾರಲ್ಲ ಅದನ್ನೆಲ್ಲ ಸ್ಟಿಚ್ ಮಾಡೇ ಬರೋ ಅಂಥದ್ದು. ಆದರೆ ಏನಂತ ಗೊತ್ತಿಲ್ಲ, ಈ ಸ್ಯಾರಿ ತುಂಬಾ ಚೆನ್ನಾಗಿದೆ, ನನಗೆ ಗೊತ್ತಿಲ್ಲ ಯಾಕೆ ಅಂತ, ಏನು ಮುಂದಕ್ಕೆ ಹೋಗ್ತಾ ಇಲ್ಲ, ನನ್ನ ತಲೆಗೆ ಉಳಿತಾ ಇರಲಿಲ್ವೋ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ತಾಯಿನ ಕೂರ್ಸೋಕೆ ಹೋಗ್ತಾ ಇದ್ದೀನಿ, ಅದು ಆಗ್ತಾ ಇಲ್ಲ. ನಿಜವಾಗ್ಲೂ ಒಂಥರ ಮಿರಾಕಲೆ ಅಂತ ಅನ್ಕೊತೀನಿ. ಎಲ್ಲ ರೆಡಿ ಮಾಡ್ಕೊಳ್ಳೋದು ಮಾಡ್ಕೋತಾ ಇದ್ದೀನಿ, ಆಗಲೇ ಸೀರೆ ಎಲ್ಲ ರೆಡಿ ಮಾಡಿದ್ದೀನಿ. ಪ್ರತಿ ವರ್ಷ ಎಷ್ಟು ಬೇಗ ಬೇಗ ಕೆಲಸಗಳಾಗ್ತಾ ಇದ್ವು, ಈ ವರ್ಷ ಅಂತೂ ನಿಜವಾಗ್ಲೂ ಪ್ರತಿ ವರ್ಷ ನಾನು ಎಲ್ಲ ನೀಟಾಗಿ ಹೊಸ ಹೊಸದಾಗಿ ಏನಾದ್ರು ಮಾಡ್ತಾ ಇರ್ತೀನಿ. ಸೊ ಈ ವರ್ಷ ಒಂದು ದೊಡ್ಡ ಮಂಟಪದಲ್ಲಿ ದೊಡ್ಡ ಬೆಳ್ಳಿ ತಟ್ಟೆಯಲ್ಲಿ ಕೂರ್ಸೋಣ ಅಮ್ಮನ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಬಟ್ ಅದು ನನಗೆ ಸಮಾಧಾನ ಆಗ್ತಾ ಇಲ್ಲ, ಏನಕ್ಕಂತ ಗೊತ್ತಿಲ್ಲ. ಆ ಸ್ಟ್ರೆಸ್ಸಿಂದ ನನಗೆ ಹಂಗಾಗ್ತಿದ್ಯೋ ಎಲ್ಲೋ ಆಗ್ಬಿಡುತ್ತೋ. ಹೆಣ್ಮಕ್ಳಿಗೆ ಅದೊಂದು ದೊಡ್ಡ ಒಂದು ಬೇಜಾರು ನನಗೆ ಅಂತಂದರೆ, ಹೆಣ್ಮಕ್ಳು ಅಷ್ಟು ಕಷ್ಟಪಟ್ಟು ಆ ತಾಯಿನೆಲ್ಲ ಕೂರ್ಸೋದಾಗಲಿ ಒಂದು ಪೂಜೆಗಳಲ್ಲಾಗಲಿ ಎಷ್ಟು ಕಷ್ಟಪಟ್ಟು ಮಾಡ್ತಾರೆ, ಹೆಣ್ಮಕ್ಳಿಗೆ ಅದೊಂದು ತುಂಬಾ ಭಯ ಇರುತ್ತೆ. ಸೊ ನಾನು ಕೂರಿಸ್ತಾ ಇದ್ದೀನಿ, ಇದ್ರಲ್ಲಿ ನೀರು ಹಾಕ್ಬೇಕಾ ಅದ್ರಲ್ಲಿ ಅಕ್ಕಿ ಹಾಕ್ಬೇಕಾ, ಒಂದು ಕನ್ಫ್ಯೂಷನ್ ಇಲ್ಲದೆ ಮಾಡ್ತಿದ್ದವಳು ನಾನು. ಈ ಸರಿ ಅಂತೂ ನಿಜವಾಗ್ಲೂ ಎಷ್ಟು ಕನ್ಫ್ಯೂಷನ್ ಆಯಿತು ಅಂತಂದರೆ ಏನು ಮಾಡಬೇಕು ಅಂತ ನಂಗೆ ನಿಜ ಅಳುನೇ ಬಂದ್ಬಿಡ್ತು. ಏನು ಮಾಡಲಿ ನಾನು, ನನಗೇನು ಗೊತ್ತಾಗ್ತಾ ಇಲ್ವಲ್ಲ ಅನ್ನೋ ರೀತಿನೇ ಆಯಿತು ನನಗೆ. ಒಂದು ಸರಿ ರಂಗೋಲಿ ಬಿಡ್ತಾ ಇದ್ದೀನಿ, ತಿರ್ಗಾ ಎತ್ತದೆ, ತಿರ್ಗಾ ಬಿಟ್ಟೆ, ಇದನ್ನಿಡ್ಲ ಅದನ್ನಿಡ್ಲ, ನಿಜವಾಗ್ಲೂ ಸಖತ್ತು ಬೇಜಾರಾಗ್ಬಿಡ್ತು ನನಗೆ. ಯಾಕಮ್ಮ ಈ ಥರ ಮಾಡ್ತಾ ಇದೀಯಾ, ಏನಾಗ್ತಾ ಇದೆ, ನಿಂಗೆ ಹಬ್ಬ ಮಾಡಿಸ್ಕೋಬೇಕು ಮಾಡಿಸ್ಕೋಬಾರ್ದು ನನಗೆ ಗೊತ್ತಾಗ್ತಾ ಇಲ್ಲ, ಇಲ್ಲ ನಾನು ತಪ್ಪು ಮಾಡ್ತಾ ಇದ್ದೀನಾ, ಏನಾದ್ರು ತಪ್ಪು ಮಾಡ್ತಾ ಇದ್ದೀನಾ ಅನ್ನೋ ಥರನೇ ಅನ್ನಿಸ್ಬಿಡ್ತು ನನಗೆ. ಅಳು ಬರೋ ಥರ ಆಯಿತು. ಬಟ್ ಏನಕ್ಕೆ ಅಂತಂದರೆ ಈ ಸ್ಯಾರಿ ಆ್ಯಕ್ಚುಲಿ ನನಗೆ ಇಷ್ಟ ಆಗ್ತಾ, ಮನಸ್ಸಲ್ಲಿ ಇಷ್ಟ ಆಗ್ತಾ ಇಲ್ಲ, ಅಮ್ಮ ಚೆನ್ನಾಗಿ ಕಾಣಿಸ್ತಾಳೋ ಇಲ್ವೋ ಅನ್ನೋ ಥರ ನನಗೆ ಇಷ್ಟ ಆಗ್ತಿಲ್ಲ. ಇನ್ನು ನಮಗೆ ಇಷ್ಟ ಇಲ್ಲ ಅಂದಾಗ ಆ ಅಮ್ಮಂಗೆ ಇಷ್ಟ ಆಗುತ್ತಾ, ಆ ಅಮ್ಮಂಗೆ ಇಷ್ಟ ಆಗಲ್ಲ. ಆವಾಗ ಏನಾಯಿತು, ನಾನು ಇನ್ನೊಂದು ಸ್ಯಾರಿನ ಇಟ್ಕೊಂಡಿದ್ದೆ. ಅದು ತುಂಬ ಸುಮಾರು ಒಂದು ಮೂರು ವರ್ಷದಿಂದನೂ ಇದೆ ನನ್ನ ಜೊತೆ. ಹೋದ ಸರಿ ಉಡ್ಸಿದ ಸ್ಯಾರಿ ತುಂಬಾ ಚೆನ್ನಾಗಿತ್ತು, colour combination actually green with peach colour. ನಾನು ಹೋದ ಸರಿ ಯಾರು ವಿಡಿಯೋ ನೋಡಿಲ್ಲ ಅದನ್ನು ನೋಡಿ. ಈ ಸ್ಯಾರಿ ಬಂದು ಈ ಎಲ್ಲೋ ಸ್ಯಾರಿ ಉಡಿಸ್ತಾ ಇದ್ದೀನಿ, ಆಗ್ತಾ ಇರಲಿಲ್ಲ. ಈ ಸ್ಯಾರಿ ನನ್ನ ಮೂರು ವರ್ಷದಿಂದ ನನ್ನ ಜೊತೆನೇ ಇದೆ. ಇದು ಆ್ಯಕ್ಚುಲಿ ನನ್ನ ತಾಯಿಗಾಗಲಿ ಯಾರಿಗಾದ್ರೂ ಗಿಫ್ಟ್ ಕೊಡೋಣ ಅಂತ ನಾನು ಆನ್ಲೈನಲ್ಲಿ ತೊಗೊಂಡಿದ್ದಂಥದ್ದು. ಏನಂತ ಅಂದರೆ ಆನ್ಲೈನಲ್ಲಿ ತೊಗೊಂಬಂದು ಇದನ್ನ ಇಟ್ಟಿದ್ದೀನಿ, ಬಟ್ ನಾನು ಏನೂ ಯೂಸ್ ಮಾಡಿಲ್ಲ. ಹಂಗೆ ಯಾವ ರೀತಿ ರ್ಯಾಪರಲ್ಲಿತ್ತು ಅದೇ ಥರನೇ ಇತ್ತು. ಆಮೇಲೆ ಅದನ್ನು ತೊಗೊಬಂದು ಅರುಣಿಗೆ ಫೋನ್ ಮಾಡಿ ನನಗೆ ಅಳು ಬರ್ತಿದೆ, ನನಗೆ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಅಂದಾಗ ಅವ್ರು ಹೇಳಿದ್ರು ಈ ಸ್ಯಾರಿನೇ ಉಡ್ಸು, ಪಿಂಕ್ ಸ್ಯಾರಿನೇ ಉಡ್ಸು ಅಂತ ಅಂದರು. ಆಮೇಲೆ ಅವ್ರ ಮುಂದೆನೇ ದೇವ್ರ ಮುಂದೆನೇ ಕೂತ್ಕೊಂಡು ಆ ಬ್ಲೌಸ್ ಎಲ್ಲ ಕಟ್ ಮಾಡಿ ನೀಟಾಗಿ ಆಮೇಲೆ ಆ ಸ್ಯಾರಿನ ಮಡಚ್ತಾ ಇದ್ದೀನಿ. ನೀವು ನಂಬಲ್ಲ, ಈಗೂ ನಾನು ಹೇಳ್ಬೇಕಾದ್ರೆ ಗೂಸ್ಬಂಪ್ ಬರ್ತಿದೆ ನನಗೆ. ಎಷ್ಟು ಪಟ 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 ಕೆಲಸ ಆಯಿತು ಅಂತಂದರೆ ಆಮೇಲೆ ನಿಜವಾಗ್ಲೂ ನನಗೆ ಒಂಥರ ಆಶ್ಚರ್ಯ ಥರ ಆಗ್ಬಿಡ್ತು. ಆಮೇಲೆ ಹೋಗಿ ರೋಶಿನ ಕರ್ಕೊಂಡು ಬಂದು ರೋಶಿನೂ ಹೆಲ್ಪ್ ಮಾಡಿದ್ಲು ನನಗೆ ಆವಾಗ. ರೋಶಿನೂ ಹೆಲ್ಪ್ ಮಾಡಿ ಬೇಗ ಬೇಗ ಎಲ್ಲ ಇಬ್ಬರೂ ಕೂತ್ಕೊಂಡು ನೀಟಾಗಿ ಅದನ್ನು ಜೋಡಿಸಿ ತಾಯಿನ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಮುಂದೆ ಎಲ್ಲ ಯಾವ ರೀತಿ ಇರುತ್ತೆ ನಮ್ಮ ಹಬ್ಬದ ಸೆಲೆಬ್ರೇಷನ್ ಅಂತ ನೀವು ಕೂಡ ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ. ಆಮೇಲೆ ಎಲ್ಲ ರೆಡಿ ಆದಮೇಲೆ ಫಸ್ಟ್ ನಾನು ಯಾವ ರೀತಿ ಚಿಕ್ಕದ್ರಲ್ಲೇ ಯಾವ ರೀತಿ ಇಡ್ತಾ ಇದ್ನೋ ಅದೇ ರೀತಿ ಇಟ್ಟೆ. ಮೊದಲೇ ಯಾವ ರೀತಿ ಮಾಡ್ತಾ ಇದ್ನೋ ಅದೇ ರೀತಿ ಇಟ್ಟೆ. ಯಾವ ದೊಡ್ಡ ಮಂಟಪನೂ ಇಟ್ಟಿಲ್ಲ, ಯಾವುದು ಇಟ್ಟಿಲ್ಲ, ನನ್ನ ಹತ್ರ ಏನಿತ್ತು ಅದರಲ್ಲಿಟ್ಟೆ. ಮತ್ತು ಯಾವ ರೀತಿ ಮೊದಲನೇ ಸರಿಯಿಂದ ನಾನು ಯಾವ ರೀತಿ ಮಾಡ್ತಾ ಇದ್ನೋ ಆ ರೀತಿಯೇ ಮಾಡಿದೆ. ಯಾವ ರೀತಿ ವರ್ಕ್ ಆಯಿತು, ಕೊನೆಗೆ ನಮ್ಮ ತಾಯಿ ಯಾವ ರೀತಿ ಕಾಣಿಸಿದ್ಲು ಅಂತ ಎಲ್ಲ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಕೊನೆಯವರೆಗೂ ಈ ವ್ಲಾಗ್ನ ನೋಡ್ತಾ ಇರಿ. ಮತ್ತು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in videshi ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಅನಿತಾ ಅಂತ, ಮೆಲ್ಬೋರ್ನ್ ಆಸ್ಟ್ರೇಲಿಯಾದಿಂದ ನಾವು ಈ ವ್ಲಾಗ್ನ ಮಾಡುವಂಥದ್ದು. ಸೊ ಕನ್ನಡದಲ್ಲಿ ಈ ವ್ಲಾಗ್ನ ನಾವು ಮಾಡುವಂಥದ್ದು. ಆಮೇಲೆ ಅರುಣ್ ಎಲ್ಲ ಬಂದಮೇಲೆ, ಕೆಲಸದಿಂದ ಬಂದಮೇಲೆ ನನಗೆ ಅಷ್ಟೊತ್ತಿಗಾಗಲೇ ಪೇಷನ್ಸ್ ಲೆವೆಲ್ ಹೋಗ್ಬಿಟ್ಟಿತ್ತು. ಸ್ವಲ್ಪ ಹೆಲ್ಪ್ ಮಾಡಪ್ಪ ಅಂತ ಕೇಳಿದ್ಕೆ ಅವರು ಅವರು ನಾನು ಅಲ್ಲಿ ಹಾಕ್ತೀನಿ ಅಂತ, ಇವ್ರು ಇಲ್ಲಿ ಹಾಕ್ತೀನಿ ಅಂತ, ಅಯ್ಯೋ ನಾನೇ ಹಾಕಿದ್ರೆ ಸರಿ ಹೋಗಿರೋದಲ್ಲ ಅಂದ್ಕೊಂಡು ಆಮೇಲೆ ಅವ್ರ ಹತ್ರನೇ ಹೆಲ್ಪ್ ಕೇಳಿ ಅವ್ರ ಹತ್ರ ಹೂವು ಎಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡ್ಕೊಂಡಿದ್ದು. ಸೊ ಇದೆಲ್ಲ ಆದಮೇಲೆ ಯಾವ ರೀತಿ ಇತ್ತು, ಅಮ್ಮ ತಾಯಿ ಯಾವ ರೀತಿ ಕಾಣಿಸ್ತಾ ಇದ್ಲು ಅಂತ ನೀವು ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ. ಅದರಲ್ಲಿ ಈ ರೋಶ್ನಿದ್ ಬೇರೆ, ಆ ನೀವಿಬ್ರು ಡೆಕೋರೇಟ್ ಮಾಡ್ತಾ ಇದ್ದೀರಾ, ನನ್ನನ್ನು ಡೆಕೋರೇಟ್ ಮಾಡೋಕೆ ಬಿಡ್ತಾ ಇಲ್ಲ ಅಂತ ಅದಕ್ಕೆ ಬೇರೆ. ಅಮ್ಮ ನನಗಾಗಲೇ ಸಿಟ್ಟು ಬಂದೋಗಿತ್ತು, ಬೆನ್ನು ಎಷ್ಟು ನೋವ್ತಾಯಿತ್ತು ಅಂತಂದರೆ ನಿಜವಾಗ್ಲೂ ಸೊ ಸಿಕ್ಕಾಪಟ್ಟೆ ಒಂಥರ ಸ್ಟ್ರೆಸ್ಫುಲ್ ಆಗಿತ್ತು ಈ ಸರಿ ಹಬ್ಬ ಅಂತೂ. ಇನ್ನೊಂದು ಸರಿ ಈ ಥರ ಸ್ಟ್ರೆಸ್ಫುಲ್ಲಾಗಿ ಹಬ್ಬ ಮಾಡಬಾರ್ದು, ಆ್ಯಕ್ಚುಲಿ ಯಾರೂ ಮಾಡಬಾರ್ದು. ಎಲ್ಲ ನೀಟಾಗಿ ನೀವು ಕಳ್ಕೊಂಡು ಆಮೇಲೆ ಹಬ್ಬನ ತುಂಬ ಚೆನ್ನಾಗಿ ಮನಸ್ಪೂರ್ವಕವಾಗಿ ಮಾಡುವಂಥದ್ದು ಹಬ್ಬನ. ಈ ರೀತಿ ಅಂತೂ ಸ್ಟ್ರೆಸ್ಸಾಗಿ ಯಾರೂ ಮಾಡೋಕ್ಕೆ ಹೋಗಬೇಡಿ. ಆಯ್ತು ಚಿನ್ನು, ಏನಮ್ಮ ಜೋರಾಗಿದೆ ಕೆಲಸ, ಏನು ಮಾಡ್ತಾ ಇದೀಯಾ?
ಹಲೋ. ಬನಾನಾ ಲೀವ್ಸ್ ಮಾಡ್ತಾ ಇದ್ದೀನಿ.
ಬನಾನಾ ಲೀವ್ಸ್ ಮಾಡ್ತಾ ಇದೆಯಾ? ಹೋದ ವರ್ಷ ಏನು ಲೀವ್ಸ್ ಅಂತ ಹೇಳಿದ್ದೆ ಇದಕ್ಕೆ?
ಬಾಳೆಹಣ್ಣು.
ಬಾಳೆಹಣ್ಣು ಹೇಳಿದೆ, ಇನ್ನೊಂದೇನು ಹೇಳಿದೆ? ಸೀಬೆ ಹಣ್ಣು ಅಂತ. ಇವಾಗ ಗೊತ್ತಾಯ್ತಾ ಏನು ಹಣ್ಣು ಅಂತ?
ಹಾಂ, ಇದ್ಯಾಕೆ ಹಿಂಗಾಗ್ತಿದೆ?
ಹ್ಞೂ, ಕಿತ್ತಾಕ್ಬಿಟಾ?
ಇಲ್ಲ, ಅದೈತಲ್ಲ. ಹ್ಞೂ
ಅಲ್ಲೇ ಐತೆ ನೋಡು ಪ್ಯಾಂಟ್ ಮೇಲೆ,
ಹ್ಞೂ.
ಗೊತ್ತಾ ಹೆಂಗೆ ಹಾಕೋದು? ಅದನ್ನ ಹಾಕ್ಬಿಟ್ಟು ಹಾಂ ಮ ಹಿಂಗೆ ಮಾಡು, ಬೆಂಡ್ ಮಾಡು.
ಹ್ಞೂ ಸರಿ, ಓಕೆ. ಇವತ್ತೇನು ಹಾಡಾಡಲ್ವಾ? ಹಾಡಾಡಲ್ವಾ? ಆಡಬೇಕು ಅಷ್ಟೇ.
ಭಯ ಆಗ್ತಿದೆ.
ಹಾಂ, ಮತ್ತು ಸಂಗೀತ ಏಯ್ ಸಂಗೀತಗೆ ಹೆಂಗೆ ಹೋಗ್ತೀಯ ಹೇಳು ನೀನು?
ನೋಡಿ, ನಾನು ಗ್ರೂಪ್ಸ್ ಜೊತೆ ಆಡ್ತೀನಿ.
ಹಾಂ, ಗ್ರೂಪ್ ಜೊತೆ ಆಡ್ತೀಯಾ?
ಗ್ರೂಪ್ ಗ್ರೂಪ್
ಗುಂಪಲ್ಲಿ ಗೋವಿಂದ ನನಗೆ. ಏಯ್
ಗುಂಪು ಗೋವಿಂದ ಅಲ್ಲ ನಾನು.
ಹ್ಞೂ, ಇನ್ನೇನು ಮತ್ತೆ ಗುಂಪಲ್ಲಿ ಗೋವಿಂದ ಒಬ್ಬಳೇ ಆಡು ನೋಡೋಣ.
ಐಗಿರಿ ನಂದಿನಿ ನಂದಿನ ಮೇದಿನಿ ವಿಶ್ವ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಏನು ಡಿ ಜೆ ಅನ್ಕೊಂಬಿಟ್ಟ?
ಹಾಂ,
ಏನು ನೀನು ಡಿ ಜೆ ಅನ್ಕೊಂಬಿಟ್ಟ? ಒಂದು ಒಂದು ಒಂದೊಂದು ಸೆಕೆಂಡ್ಗೆ ಒಂದೊಂದು ಹಾಡು ಚೇಂಜ್ ಮಾಡ್ತೀಯಾ?
ಆಯ್ತು.
ಹಾಂ
ಓ, ಇಲ್ಲ, ಇನ್ನೂ ಇದೆ.
ಹ್ಞೂ ಹೇಳು. ಭಾಗ್ಯದ ಲಕ್ಷ್ಮೀ ಬಾಳಮ್ಮ ಹೋಲ್.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹ್ಞೂ ಹ್ಞೂ
ಹೆಜ್ಜೆಯ ಇಕ್ಕನ ಹೆಜ್ಜೆಯ ಒಳಗೆ
ಹೆಜ್ಜೆ ಇಟ್ಕೊಂಡು ಹೆಜ್ಜೆ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಹೇಳು.
ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ, ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ್ತ, ಸಜ್ಜನ ಸಾರು ಪೂಜೆಯ ವೇಲಿಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ.
ಹ್ಞೂ
ಸಜ್ಜನ ಸಾರು ಪೂಜೆಯ ವೇಲಿಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ. ಸಜ್ಜನ ಸಾರು ಪೂಜೆಯ ವೇಲಿಗೆ ಮಜ್ಜಿಗೆ ಒಳಗಿನ ಬೆಣ್ಣೆ.
ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನಾಳೆಗೆ ಇಲ್ಲೋಡಿಲಿ, ನಾಳೆ ಬುಕ್ ನೋಡ್ಕೊಂಡು ಆಡ್ಬೇಕು ನೀನು, ಗೊತ್ತಾಯ್ತಾ? ಹ್ಞೂ ಯಾಕೆ?
ಇಲ್ಲ. ಇಲ್ಲ.
ಈಯೇ ಆಗೋದೆಲ್ಲ ಒಳ್ಳೇದಕ್ಕೆ, ಆಗಿದ್ದಾಗಲಿ ಹೋಗೋದೋಗ್ಲಿ ಅಂತ ಬೇಗನೆ ಎದ್ದು, ಎಷ್ಟು ಬೇಗ ಎದ್ದಿದ್ದೀನಿ ಅಂದರೆ ಅವತ್ತು ಐದು ಗಂಟೆಗೇನೋ ಎದ್ದಿದ್ದೀನಿ. ಎಷ್ಟೊತ್ತಿಗೆ ಅಷ್ಟೊತ್ತಿಗಾಗಲೇ ಎಷ್ಟೋ ಜನ ಮನೇಲಿ ಪೂಜೆ ಆಗೋಗಿರುತ್ತೆ. ನಾನು ಆ್ಯಕ್ಚುಲಿ ಅಷ್ಟು ಬೇಗ ನಾನು ಪೂಜೆ ಮಾಡ್ತಾ ಇರಲಿಲ್ಲ, ನಿಧಾನಕ್ಕೆ ಮಾಡಿದ್ರು ನೀಟಾಗಿ ತೃಪ್ತಿಯಾಗಿ ಮಾಡ್ತಾ ಇದ್ದಿದ್ದಂಥದ್ದು. ಅವತ್ತು ಮಾತ್ರ ಬೇಗ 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 ಎಲ್ಲ ಬೇಗ ಬೇಗ ತಟ್ಟೆಗಳನ್ನೆಲ್ಲ ರೆಡಿ ಮಾಡಿಕೊಂಡು ಬೇಗ ಬೇಗ ಮಾಡಿದಂಥದ್ದು. ಆ ತಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ಲು ನಿಜವಾಗ್ಲೂ. ಆ ತಾಯಿಗೆ ಆ ಸ್ಯಾರಿ ಇಷ್ಟ ಆಗಲಿಲ್ವೋ, ಇಲ್ಲ ನಾನು ಉಡಿಸ್ತಾ ಇರೋ ವೇ ಇಷ್ಟ ಆಗಲಿಲ್ವೋ, ಇಲ್ಲ ಬೇಡ ಇನ್ನೊಂದ್ಸರಿ ಮಾ ಬೇರೆ ದಿವಸ ಮಾಡಬೇಕು ಅಂತನೋ ಏನಂತ ಗೊತ್ತಿಲ್ಲ. ಬಟ್ ಸ್ಟಿಲ್ ನನಗೆ ಇನ್ನೂ ಇವಾಗೂ ನಂಬೋಕ್ಕಾಗಲ್ಲ ನಾನು ಅಷ್ಟು ಸ್ಟ್ರೆಸ್ಸಲ್ಲಿ ಹಬ್ಬ ಮಾಡಿದ್ನ ಅಂತ. ನಿಜ ತುಂಬಾ ಒಂಥರ ಖುಷಿ ಆಗುತ್ತೆ, ಒಂಥರ ಬೇಜಾರು ಆಗುತ್ತೆ. ಅದು ಏನಕ್ಕೆ ಬೇಜಾರು ಅಂತ ನೀವು ಮುಂದಕ್ಕೆ ನೋಡಿ ಈ ವ್ಲಾಗ್ನ. ಸೊ ಎಲ್ಲ ಬೇಗ ಬೇಗ ತೋರಣ ಎಲ್ಲ ಕಟ್ಟಿ ಆಚೆಕಡೆ ರಂಗೋಲಿ ಹಾಕಿ, ಅಷ್ಟೊತ್ತಿಗಾಗಲೇ ರೋಶ್ನಿನೂ ಎದ್ದಿದ್ಲು, ರೋಶ್ನಿನೂ ಎಬ್ಬಿಸಿ ಅವಳಿಗೂ ಎಲ್ಲ ಬೇಗ ಬೇಗ ರೆಡಿ ಮಾಡಿದ್ದಂಥದ್ದು. ಸೊ ರಂಗೋಲಿ ಎಲ್ಲ ಯಾವ ರೀತಿ ಇತ್ತು. ಈ ರಂಗೋಲಿ ಬಂದು ಕೃತಜ್ಞತಾ ವಂದನಾ ರಂಗೋಲಿ, ಅಂದರೆ ಆ ತಾಯಿಗೆ ವಂದನೆ ಮಾಡುವಂಥ ರಂಗೋಲಿ ಅಂತೆ. ಆ ರಂಗೋಲಿಯಲ್ಲಿ ಯಾವ ರೀತಿ ಕಾಣುತ್ತೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಅಮ್ಮ ಯಾವ ರೀತಿ ಕಾಣ್ತಿದ್ದಾರೆ ಅಂತ ನೀವು ಈ ವ್ಲಾಗ್ನ ಕೊನೆವರೆಗೂ ನೋಡ್ತಾ ಇರಿ. ಸುಮ್ಮನೆ ರಂಗೋಲಿ ಬಿಟ್ಬಿಟ್ಟು ಬಂದ್ಬಿಡೋಣ, ಬೇಗ ಬೇಗ ಪೂಜೆ ಮಾಡಿಬಿಡೋಣ ಅಂತ ಅಂದ್ಕೊಂಡ್ರೆ ಮೇಡಮ್ ಬಂದರು. ಮೇಡಮ್ ಬಂದ್ಬಿಟ್ಟು ನಾನು ಕಲರ್ ಹಾಕ್ತೀನಿ, ನಾನು ಕಲರ್ ಹಾಕ್ತೀನಿ ಅಂತ. ಇನ್ನು ಇವಳನ್ನ ಬಿಟ್ಟರೆ ಚೆನ್ನಾಗಿರೋ ರಂಗೋಲಿನೂ ಏನೋ ಮಾಡಿರ್ತಾಳೆ, ಹೋದ್ ಸರಿ ಬ ಮಾಡು ಅಂತ ಅಂದಿದ್ದಕ್ಕೆ ಏನೋ ಒಂದು ಪಿಕ್ಚರ್ ಡ್ರಾ ಮಾಡಿಬಿಟ್ಟಿದ್ಲು. ಅದಕ್ಕೆ ಬೇಡ ಅಂದ್ಬಿಟ್ಟು ನಾನೇ ಆಯಿತು ಅಂತ ನಿನ್ನ ಸಮಾಧಾನಕ್ಕೆ ಹಾಕ್ತೀನಿ ಅಂದ್ಬಿಟ್ಟು ಕಲರ್ ಪಿಕ್ಚರ್ಗೆ ಅದು ರಂಗೋಲಿಗೆ ಕಲರ್ ಕೂಡ ಹಾಕಿ ಬಾಗಿಲು ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಮಾವಿನೆಲೆ ತೋರಣ ಅದಕ್ಕೆಲ್ಲ ಹಾಕೋಕ್ಕೆ ಮಾವಿನೆಲೆ ಒಂದು ಐದೇ ಐದು ಎಲೆ ಇರುತ್ತೆ, ಅದಕ್ಕೇನೆ ನಾವು ಆರು ಏಳು ಡಾಲರ್ ಕೊಟ್ಬಿಟ್ಟು ತೊಗೊಂಬಂದಿರ್ತೀವಿ. ಈ ಸರಿ ನೋಡಿ ನಾವು ಈ ರೀತಿ ಡೆಕೋರೇಷನ್ ಮಾಡಿದಂಥದ್ದು. ಅಮ್ಮನ ಹಿಂಗೆ ಎಂಟ್ರಿ ಆಗ್ತಿದ್ದಂಗೆ ಅಮ್ಮಂಗೆ ಡೆಕೋರೇಷನ್ ಸ್ಟಾರ್ಟ್ ಆಗುತ್ತೆ. ಆ ಕಡೆಯಿಂದನೂ ಡೆಕೋರೇಷನ್, ಈ ಕಡೆಯಿಂದನೂ ಡೆಕೋರೇಷನ್. ಈ ರೀತಿ ನಮ್ಮ ತಾಯಿ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಎಷ್ಟು ಜನ ಬಂದಿದ್ರು ನಮ್ಮ ಮನೆಗೆ, ಅವರೆಲ್ಲರೂ ಡೆಕೋರೇಷನ್ ತುಂಬ ಚೆನ್ನಾಗಿದೆ ಅಂತಂದರು. ಎಸ್ಪೆಷಲಿ ಏನಂದ್ರು ಗೊತ್ತಾ, ಎಲ್ಲ ಲೇಡೀಸ್ ಏನಂತ ಅಂದರು ಅಂತಂದರೆ, ಸೀರೆ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತಂದರು. ಅವಾಗೇ ಗೊತ್ತಾಯಿತು, ಓಹೋ ಮೇಡಮ್ ಅವ್ರಿಗೆ ಆ ಸೀರೆ ಚೆನ್ನಾಗಿಲ್ಲ, ಚೆನ್ನಾಗಿ ಅನಿಸಿಲ್ಲ, ಈ ಸ್ಯಾರಿ ಯಾಕೆ ಬೇಕಾಗಿತ್ತೇನೋ, ಅದಕ್ಕೋಸ್ಕರ ಈ ಥರ ಎಲ್ಲ ಆಯ್ತೇನೋ ಅಂತ ನನ್ನನ್ನು ನಾನೇ ಸಮಾಧಾನ ಮಾಡಿಕೊಂಡು ಪೂಜೆನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಮ್ಮನಿಗೆ ಚಂದವಾಗಿ ಪೂಜೆ ಮಾಡಿ, ಮನ ತೃಪ್ತಿಯಾಗಿ ಪೂಜೆ ಮಾಡಿ. ಅಲ್ಲಿ ಪೂಜೆ ಮಾಡ್ತಾಯಿದ್ದೀನಿ, ತಿರ್ಗೂ ಏನೋ ಒಂದು ಸರಿ ಮಾಡೋಕ್ಕೆ ಹೋಗೋದು, ಏನಾರು ಒಂದು ಮಾಡ್ತಾನೇ ಇರ್ತೀವಿ. ಈ ನಾನು ಪ್ರತಿ ಸರಿ ಹೇಳ್ದಾಗೆ ಈ ಹೆಣ್ಮಕ್ಳುಗಳು ಕೂರಿಸೋ ಹೆಣ್ಮಕ್ಳುಗಳು, ಲಕ್ಷ್ಮೀನ ಕೂರಿಸೋ ಹೆಣ್ಮಕ್ಳುಗಳೆಲ್ಲರೂ ಹಿಂಗೆ ಅನಿಸುತ್ತೆ. ಅಲ್ಲಿ ಪೂಜೆ ಮಾಡ್ತಾ ಇರ್ತೀವಿ, ಓ ಅದು ಸರಿ ಇಲ್ಲ, ಓ ಇದು ಸರಿ ಇಲ್ಲ, ಅಯ್ಯೋ ಅದು ಅದು ಹಂಗೆ ಮಾಡ್ಬೇಕಾಗಿತ್ತು, ಅಯ್ಯೋ ಇದು ಹಿಂಗೆ ಮಾಡಬೇಕಾಗಿತ್ತು ಅನ್ನೋ ಥರನೇ ಈ ಸರಿ ಅಂತೂ ಡಿಸೈಡ್ ಆಗ್ಬಿಟ್ಟಿದೆ. ಆಗಿದ್ದಾಗಲಿ ಏನೇ ಆಗಲಿ ಪೂಜೆ ಒಂದು ಬೇಗ ಮಾಡ್ಬಿಡ್ಬೇಕು ಅನ್ನೋದೊಂದು ನನ್ನ ನಂದು ಒಂಥರ ಟೆನ್ಷನ್. ಆ ಟೆನ್ಷನ್ ಹೆಣ್ಮಕ್ಳಿಗೆ ಮಾತ್ರ ಗೊತ್ತಾಗುವಂಥದ್ದು. ಆಗಿದ್ದಾಗಲಿ ಬೇಗ ಪೂಜೆ ಮಾಡಬೇಕು ಅನ್ನೋ ಥರ ಒಂದು ಟೆನ್ಷನ್ ನನಗೆ. ಮಧ್ಯದಲ್ಲಿ ಮಧ್ಯದಲ್ಲಿ ಏನೂ ಆಗಬಾರ್ದು, ದೇವರೇ ಅಮ್ಮ ತಾಯಿ ಕಾಪಾಡಮ್ಮ ಅನ್ನೋ ಆ ಪ್ರೇಯರ್ ಮಾತ್ರ ನಿಜವಾಗ್ಲೂ ಆ ಟೆನ್ಷನ್ ನನಗೆ ಮಾತ್ರ ಗೊತ್ತು, ಸಿಕ್ಕಾಪಟ್ಟೆ ಟೆನ್ಷನ್ ಆಗಿತ್ತು. ಬಟ್ ಪೂಜೆನ ನಿರಿ ನಿರ್ವಿಘ್ನವಾಗಿ ಮಾಡಿಸ್ಕೊಂಡಿದ್ದಂಥ ನಮ್ಮ ಲಕ್ಷ್ಮಮ್ಮಂಗೆ ಒಂದು ಜೈ ಅಂತ ಹೇಳ್ತಾ ಮುಂದೆ ಏನಾಯಿತು ಅಂತ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಸೊ ನಮ್ಮ ಮನೆಯ ಲಕ್ಷ್ಮಿ ನಿಮ್ಮೆಲ್ರಿಗೂ ನಮ್ಮೆಲ್ರಿಗೂ ಸೇರಿಸಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಮನಸ್ಸಲ್ಲಿ ಎಷ್ಟೇ ಕ್ರೇಜಿಯಾಗಿ ಸ್ಟ್ರೆಸ್ ಇರಲಿ, ಎಷ್ಟೇ ಡೈವರ್ಷನ್ ಇರಲಿ, ಈ ಕೇಳ್ಕೊಳ್ಳೋದ್ರಲ್ಲಿ ಮಾತ್ರ ಕ್ಲಾರಿಟಿ ಇರಬೇಕು. ದೇವರಲ್ಲಿ ದೇವ್ರಿಗೆ ಆ್ಯಕ್ಚುಲಿ ಕ್ಲಾರಿಟಿ ಬೇಕು. ಮನುಷ್ಯ ಬೇಜಾನ್ ಕೇಳ್ತಾನೆ, ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕು, ಬಟ್ ದೇವ್ರಿಗೂ ಕ್ಲಾರಿಟಿ ಬೇಕು. ನಾವೇನು ಕೇಳ್ಕೊತಾ ಇದ್ದೀವಿ ಇಷ್ಟೆಲ್ಲ ಇದ್ರೂ ನಾನು ಕ್ಲಾರಿಟಿಯಾಗಿ ದೇವರೇ ನೀವು ಈ ಥರ ಮಾಡಬೇಕು ಅಂತ ಕೇಳಿಕೊಂಡು ಮೇಡಮ್ ಅವರು ರೆಡಿಯಾಗಿ ಬಂದರು. ನಮ್ಮ ಚೋಟ್ ಮೇಡಮು ಅವ್ರಿಗೆ ಹೇಳಿ, ಅವ್ರಿಗೆ ಈ ಬಟ್ಟೆ ಹಾಕು ಆ ಬಟ್ಟೆ ಹಾಕು, ಪೂಜೆ ಮಾಡ್ತಾಯಿದ್ದೀನಿ ಯಾವ್ದು ಹಾಕೊಂಡ್ಲಿ ಅದು ಹಾಕೊಂಡ್ಲ ಇದು ಹಾಕೊಂಡ್ಲ ಯಾವುದೋ ಒಂದು ಹಾಕೊಂಡು ಬೇಗ ಬಾ ಅಂತ ಕೇಳಿ ಅವ್ರು ಬಂದು ಪೂಜೆ ಮಾಡ್ತಾಯಿದ್ರು. ಅವ್ರು ಪೂಜೆ ಮಾಡೋದು ಆ ದೇವರಿಗೆ ತೃಪ್ತಿ ಆಗೋಯ್ತು.
ಅಮ್ಮ ತಾಯಿ ಲಕ್ಷ್ಮಮ್ಮ, ನಂಗೆ ಒಳ್ಳೆ ಬುದ್ಧಿ ಕೊಡಮ್ಮ ಅಂತ ಕೇಳ್ಕೊ ಸರಿಯಾಗಿ. ಬಿಡು ಬಾಯ್ನ.
ನಂಗೆ ಒಳ್ಳೆ ಬುದ್ಧಿ ಕೊಡಮ್ಮ.
ಹ್ಞೂ ಹೇಳು, ಮಹಾಲಕ್ಷ್ಮೀ ಚ ಹೇಳು.
ಹ್ಮ್.
ಓಂ ಮಹಾಲಕ್ಷ್ಮೀ ಚ
ಓಂ ಮಹಾಲಕ್ಷ್ಮೀ ಚ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಸರ್ವಮಂಗಳ ಮಾಂಗಲ್ಯೆ
ಸ ಓಂ ಸರ್ವಮಂಗಲ ಮಾಂಗಲ್ಯೆ
ಶಿವೆ ಸರ್ವಾರ್ಥ ಸಾಧಿಕೆ
ಶಿವೆ ಸರ್ವಾರ್ಥ ಸಾಧಿಕೆ
ಶರಣ್ಯೇ ತ್ರ್ಯಂಬಕೆ ದೇವಿ
ಶರಣ್ಯೆ ತ್ರ್ಯಂಬಕೆ ದೇವಿ
ತ್ರಯಂಬಕೆ ದೇವಿ
ತ್ರಯಂಬಕೆ ದೇವಿ
ನಾರಾಯಣಿ ನಮೋಸ್ತುತೆ.
ನಾರಾಯಣಿ ನಮೋಸ್ತುತೆ.
ಓಂ ವಕ್ರತುಂಡ ಮಹಾಕಾಯ
ಓಂ ವಕ್ರತುಂಡ ಮಹಾಕಾಯ
ಸೂರ್ಯಕೋಟಿ ಸಮಪ್ರಭಾ
ಸೂರ್ಯಕೋಟಿ ಸಮಪ್ರಭಾ
ನಿರ್ವಿಘ್ನಂ ಕುರು ಮೇ ದೇವ
ನಿರ್ವಿಘ್ನಂ ಕುರು ಮೇ ದೇವ
ಸರ್ವಕಾರ್ಯೇಷು ಸರ್ವದಾ
ಸರ್ವಕಾರ್ಯೇಷು ಸರ್ವದಾ
ಶುಭಕಾರ್ಯೇಷು ಸರ್ವದಾ.
ಶುಭಕಾರ್ಯೇಷು ಸರ್ವದಾ.
ಓಂ.
ಓಂ. ಸ್ವಾಮೀಜಿ.
ಮಾಡಲಿ.
ಅಂದರೆ ನಮ್ಮ ಪ್ರಯತ್ನನ ನಾವು ಹಾಕ್ತಿರೋವಂಥದ್ದು ರೋಶ್ನಿಗೆ ಕಲೀಲಿ ಅಂತ. ಆ್ಯಕ್ಚುಲಿ ಮನೆಯಲ್ಲಿ ಮನೆಯೇ ಮೊದಲ ಪಾಠಶಾಲೆ ಅನ್ನೋ ರೀತಿ ನಮ್ಮ ಮನೇಲಿ ನಾವು ಹೇಳ್ಕೊಡ್ತಾ ಇದ್ದೀವಿ ಅಷ್ಟೇ. ಮೇಡಮು ಈ ಸರಿನೂ ಎಲ್ಲ ಪ್ಯಾಕ್ ಮಾಡಿ ಇಡ್ತಾಯಿದ್ರು. So thank you Roshni for your great help.
ಏನು ರೋಶ್ನಿ, ಕೆಲಸ ಜೋರು? ಮಾಡು ಮಾಡು ಮಾಡು, ಪ್ಯಾಕ್ ಮಾಡು. ಸ್ಕೂಲ್ಗೆ ಹೋಗಿಲ್ಲ?
ನಾವು ಹೋಗ್ಬೇಕು.
ಅಷ್ಟೊತ್ತಿಗಾಗಲೇ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಇವ್ರ ಮನೇಲೂ ಲಕ್ಷ್ಮಿನ ಕೂರಿಸ್ತಾರೆ. ಸೊ ನೈಟ್ ಲೇಟ್ ನೈಟ್ ಆಗಿಬಿಡುತ್ತೆ. ಲೇಟ್ ನೈಟ್ ಅಂದರೆ ಇಂಡಿಯಾ ಥರ ಏನೋ ಹತ್ತು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ ಎಲ್ಲ ಆಗಲ್ಲ, ಇನ್ನೂ ಸುಮಾರು ಲೇಟ್ ಆಗಿಬಿಡುತ್ತೆ. ಸೊ ಬರೋಕ್ಕಾಗಲ್ಲ, ಅಷ್ಟೊತ್ತಲ್ಲೆಲ್ಲ ಆಗಲ್ಲ ಅಂದ್ಬಿಟ್ಟು ಅವ್ರು ಮಧ್ಯಾಹ್ನನೇ ಬಂದುಬಿಡ್ತಾರೆ ಪ್ರತಿ ವರ್ಷ. ಸೊ ಅವ್ರಿಗೆಲ್ಲ ತಿನ್ನೋಕೆಲ್ಲ ಕೊಟ್ಟು, ಕುಂಕುಮ ಎಲ್ಲ ಕೊಟ್ಟು, ಅವ್ರನ್ನೆಲ್ಲ ಕಳಿಸಿ ನಮ್ಮ ಡೆಕೋರೇಷನ್ ತಿರ್ಗಾ ಪ್ರಾರಂಭ ಆಗುತ್ತೆ. ಇವ್ರ ಮನೆಯಲ್ಲೂ ತುಂಬ ಚೆನ್ನಾಗಿ ಲಕ್ಷ್ಮಿನ ಕೂರಿಸಿದ್ದಾರೆ. ಆ ವಿಡಿಯೋ ಎಲ್ಲ ನಾನು ಕೊನೆಯಲ್ಲಿ ಹಾಕ್ತೀನಿ, ಆ ವಿಡಿಯೋನ ನೋಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಮ್ಮ ಡೆಕೋರೇಷನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಈ ಡೆಕೋರೇಷನ್ ಬಂದು ಬ್ಯಾಕ್ ಯಾರ್ಡ್ ಡೆಕೋರೇಷನ್. ಈ ಬ್ಯಾಕ್ ಯಾರ್ಡಲ್ಲಿ ಯಾರೋ ಒಬ್ಬರು ಹೇಳ್ತಾ ಇದ್ರು, ಏನಿದು ಫೋಟೋ ಬೂತಾ, ಲಕ್ಷ್ಮಿ ಹಬ್ಬಕ್ಕೆ ಬಂದವರೆಲ್ಲ ಇಲ್ಲಿ ಫೋಟೋ ತೆಗೆಸ್ಕೊಂಡು ಹೋಗ್ಬೇಕಾ ಅಂತ. ನೀವು ಫೋಟೋ ಬೂತಾರು ಅಂದ್ಕೊಳ್ಳಿ, ಏನಾರು ಅಂದ್ಕೊಳ್ಳಿ, ಆದರೆ ಚೆನ್ನಾಗಿ ಕಾಣಬೇಕಷ್ಟೆ ನಮಗೆ. ನಮಗೊಂಥರ ಏನೋ ಒಂಥರ ಕ್ರೇಜ್, ಒಂಥರ ಇಷ್ಟ ನನಗೆ ಈ ಥರ ಡೆಕೋರೇಷನ್ ಎಲ್ಲ ಮಾಡೋ ಅಂಥದ್ದು. ಸೊ ಡೆಕೋರೇಷನ್ ಎಲ್ಲ ಮಾಡಿ ಆಮೇಲೆಲ್ಲ ಅಡುಗೆಗಳಿಗೆಲ್ಲ ಇಲ್ಲೊಂದು ಸ್ವಲ್ಪ ಡೆಕೋರೇಷನ್ ಮಾಡೋದು, ಇಲ್ಲಿ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ನೋಡೋದು, ಹೋಗಿ ಅಡುಗೆ ಇನ್ನೊಂದು ಸ್ವಲ್ಪ ಏನೇನು ಏನು ಬೇಕೋ ಅದನ್ನು ಮಾಡೋದು, ಆ ಥರ ಎಲ್ಲ ಮಾಡಿಕೊಂಡು ಈ ಥರ ಕಾಣಿಸ್ತಾ ಇತ್ತು ಡೆಕೋರೇಷನ್. ಯಾವ ರೀತಿ ಇತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಮುಂದೆ ಯಾವ ರೀತಿ ನಾವೆಲ್ಲ ರೆಡಿ ಆಗಿದ್ವಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ಯಾರ್ಯಾರೆಲ್ಲ ಬಂದಿದ್ರು ಅಂತ ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ.
ಪ್ರತಿ ವರ್ಷ ನಾನು ಹೇಳ್ತಾ ಬಂದಿದ್ದೀನಿ, ನನ್ನ ವ್ಲಾಗ್ಸ್ ನೀವೆಲ್ಲರೂ ನೋಡ್ತಾ ಇದ್ರೆ ಬಂದಿರೋ ಅಂಥ ಮುತ್ತೈದೆಯರು ನಮ್ಮ ಮನೇಲಿ ಊಟ ಮಾಡಿಕೊಂಡು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಬೇಕು ಅನ್ನೋದು ನನ್ನ ಒಂದು ಅಭ್ಯಾಸ ನಾನು ಮಾಡ್ಕೊಂಬಂದಿರೋ ಅಂಥದ್ದು ಇಲ್ಲಿ. ಸೊ ಈ ಸರಿ ಆ್ಯಕ್ಚುಲಿ ಎರಡು ಡಿಶ್ ಸ್ಕಿಪ್ ಆಯಿತು, ಅಷ್ಟು ಇದರಲ್ಲಿ ಇಷ್ಟು ಮಾಡಿದ್ದೀನಲ್ಲ ಅನ್ನೋದು ನನ್ನ ಮೇಲೆ ನನಗೆ ಒಂಥರ ಫೀಲ್ ಪ್ರೌಡ್ ಅಂತ ಅನ್ನಿಸ್ತು. ಅಷ್ಟೆಲ್ಲ ಇದು ಸ್ಟ್ರೆಸ್ ಇಟ್ಕೊಂಡು ಇಷ್ಟು ಹೋಳಿಗೆ, ಆ ಹೋಳಿಗೆ ಅಷ್ಟು ಇದಾದ್ರೂ ತುಂಬ ರುಚಿಯಾಗಿತ್ತು. ಕಾಳು ಕೂಟು, ಹೆಸರು ಬೇಳೆ, ಪುಳಿಯೋಗರೆ, ಅನ್ನ ಸಾಂಬಾರು, ಒಬ್ಬಟ್ಟಿನ ಸಾಂಬಾರು ಅಂತ ಹೇಳ್ತೀವಿ, ಮತ್ತು ಪಂಚಾಮೃತ ಎಲ್ಲ ಮಾಡಿದ್ದಂಥದ್ದು. ಎರಡು ಡಿಶ್ ಮಾತ್ರ ಮಿಸ್ ಆಯಿತು, ಬಟ್ it's okay ಅಂತ ನಾನೇ ನನಗೆ ಸಮಾಧಾನ ಮಾಡಿಕೊಂಡು ಎಲ್ಲನೂ ಕರೆಕ್ಟಾಗಿ ನೀಟಾಗಿ ಮಾಡಿದಂಥದ್ದು. ಬಾಕ್ಸ್ ಕೊಡಬೇಕು ಅಂತ ಅಂದ್ಕೊಂಡೆ ಈ ಸರಿ ಬಾಕ್ಸ್ಗಳು ಕೊಟ್ಬಿಡೋಣ ಅಂತ, ಬಟ್ ಸ್ಟಿಲ್ ಇಲ್ಲ, ಮನೆಯಲ್ಲೇ ಊಟ ಮಾಡ್ಕೊಂಡು ಹೋಗಲಿ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ನೀಟಾಗಿ ಮನೇಲಿ ಒಂದು ಚೂರು ಗಲೀಜಿಲ್ದಂಗೆ ಎಲ್ಲ ನೀಟಾಗಿ ಮಾಡಿ ಅಮ್ಮನಿಗೂ ಏನೇನು ಮಾಡಬೇಕೋ, ದೀಪಕ್ಕೆ ಎಣ್ಣೆ ಹಾಕಬೇಕೋ, ಏನು ಹಾಕಬೇಕೋ ಎಲ್ಲ ನೋಡಿಕೊಂಡು ಎಲ್ಲ ರೆಡಿ ಮಾಡಿಬಿಟ್ಟು ಅಮ್ಮನಿಗೂ ನಾವು ರೆಡಿ ಆಗೋಣ ಅಂತ ಸಂಜೆ ಪೂಜೆಗೆ ನಾನು ರೋಶ್ನಿ ರೆಡಿ ಆಗೋಣ ಅಂತ ಹೊರಟಿದ್ದಂಥದ್ದು. ಸಂಜೆ ಪೂಜೆಗೆ ನಾವು ಯಾವ ರೀತಿ ಕಾಣಿಸ್ತಿದ್ವಿ ಅಂತ ನೀವು ಕೂಡ ನೋಡುವಂಥದ್ದು. ಹೋದ ಸರಿ ಅಮ್ಮನಿಗೆ ಯಾವ ರೀ ಯಾವ ಸ್ಯಾರಿ ಉಡ್ಸಿದ್ನೋ ಅದೇ ಸ್ಯಾರಿನ ನಾನು ಈ ವರ್ಷ ಉಟ್ಕೊಂಡಿದ್ದಂಥದ್ದು. ರೋಶ್ನಿಗೂ ಅಷ್ಟೇ ಚೆನ್ನಾಗಿರೋವಂಥ ಡ್ರೆಸ್, ಇಂಡಿಯಾದಿಂದ ತಂದಿದ್ದಂಥ ಡ್ರೆಸ್ನೆಲ್ಲ ಹಾಕಿ ಅವಳಿಗೆ ಹೋದ ಸರಿ ಆ್ಯಕ್ಚುಲಿ ಡ್ರೆಸ್ ತುಂಬ ಚೆನ್ನಾಗಿತ್ತು, ಈ ಸರಿದು ಚೆನ್ನಾಗಿತ್ತು, ಬಟ್ ತುಂಬ ಲಾಂಗ್ ಅಂತ ಅನ್ನಿಸ್ತು. ಬಟ್ ಚೆನ್ನಾಗಿ ಕಾಣಿಸ್ತಾ ಇದ್ಲು, ಅಮ್ಮನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಸೊ ರೋಶ್ನಿ ಕೈಲೇ, ಯಾಕೆ ಅಂತಂದರೆ ಅವರು ದೊಡ್ಡವ್ರು ಆಗ್ತಾ ಇದ್ದಾರೆ, ಅವರು ಕಲಿಬೇಕು, ಎಷ್ಟು ವರ್ಷ ನಾವೂ ಮಾಡೋಣ ಅಂದ್ಬಿಟ್ಟು ಅವಳ ಕೈಲೇ ಈ ಸರಿ ದೀಪ ಹಚ್ಚಿಸಿ ಕಡ್ಡಿ ಹಚ್ಚಿಸಿ ಎಲ್ಲ ಅವಳಿಗೆ ಪ್ರಾಕ್ಟೀಸ್ ಮಾಡಿಸಿದಂಥದ್ದು. ಅವಳೇನೆ ಮುಂದೆ ನಿಂತ್ಕೊಂಡು ಪೂಜೆ ಮಾಡಿದ್ಲು. ಆಮೇಲೆ ಅರುಣ್ ಬಂದು ಪೂಜೆ ಮಾಡಿದ್ರು. ಅದೆಲ್ಲ ಯಾವ ರೀತಿ ಇತ್ತು ಅಂತ ನೀವು ನೋಡ್ಬೋದು. ಮತ್ತು ಯಾರೆಲ್ಲ ಬಂದಿದ್ರು ನಮ್ಮ ಮನೆಗೆ ಹಬ್ಬಕ್ಕೆ ಅಂತ ಎಲ್ಲ ನೀವು ವ್ಲಾಗಲ್ಲಿ ನೋಡ್ಬೋದು. ಸೊ ಕೊನೆವರೆಗೂ ವ್ಲಾಗ್ನ ನೋಡ್ತಾ ಇರಿ.
ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದಂಥದ್ದು. ಅವರೇ ನಮಗೆ ಫ್ಯಾಮಿಲೀಸ್, ಸೋ ಕಾಲ್ಡ್ ಫ್ಯಾಮಿಲೀಸ್ ಎಲ್ಲರೂ. ಸೊ ಅವರೇ ಎಲ್ಲ ಬಂದು ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿ ತಾಂಬೂಲ ತೊಗೊಂಡು ಕುಂಕುಮ ಎಲ್ಲ ಇಟ್ಕೊಂಡು ಊಟ ಎಲ್ಲ ಮಾಡಿ ತುಂಬ ಚೆನ್ನಾಗಿದೆ ಊಟ ಅಡುಗೆಗಳೆಲ್ಲ ಚೆನ್ನಾಗಿದೆ ಅಂತ ಹೇಳಿ ಆಶೀರ್ವಾದ ಮಾಡಿ ಹೋಗಿದ್ದಂಥದ್ದು. Thank you so much girls ಅಂತ ಹೇಳ್ತಾ ಎಲ್ರಿಗೂ. ರೋಶ್ನಿಗೆ ವಿಡಿಯೋ ಮಾಡೋಕ್ಕೆ ಹೇಳಿದ್ರೆ ಅಳ್ಳಾಡಿಸ್ತಾಳೆ ಆ ಕಡೆ ಈ ಕಡೆ ಅಂತ. ಅವಳಿಗೆ ಎಲ್ಲ ಈ ಸರಿ ಕುಂಕುಮದಿಂದ ಹಿಡಿದು ಎಲ್ಲ ಅವಳೇ ಕೊಡಬೇಕಾಗಿತ್ತು. ನಾನು ಎಷ್ಟೋ ಜನದ್ದು ವಿಡಿಯೋನ ನಾನು ಮಾಡೋಕ್ಕಾಗಲಿಲ್ಲ. ಸೊ ಎಷ್ಟು ಜನ ಆಯಿತು ಅಷ್ಟು ಜನದ ಮಾತ್ರ ವಿಡಿಯೋ ಮಾಡೋಕ್ಕಾಯಿತು. ಸೊ ರೋಶ್ನಿ ಮೇಡಮ್ ಅವರು ಈ ಸರಿ ಎಲ್ಲ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಎಲ್ರಿಗೂ ಕುಂಕುಮ ಎಲ್ಲ ಕೊಟ್ಟಿದ್ಲು. Thank you so much Roshni ಅಂತ ಹೇಳ್ತಾ, thank you so much girls ಎಲ್ಲರೂ ಬಂದಿದ್ದವ್ರಿಗೆ ಅಂತ ಹೇಳಿ. ಈ ಅರಿಬರಿಯಲ್ಲಿ ಎಷ್ಟೋ ಜನ ನಾನು ಈ ಸರಿ ಕರೀಲಿಕ್ಕೂ ಆಗಿಲ್ಲ, ಸಾರಿ ಗರ್ಲ್ಸ್ ಅಂತ ಹೇಳ್ತಾ. ಕರೆದಿದ್ದವ್ರು ಎಷ್ಟೋ ಜನ ಬರಲಿಕ್ಕೂ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಶ್ಯೂರ್ ಎಲ್ಲರೂ ಮೀಟ್ ಆಗೋಣ ಅಂತ ಹೇಳ್ತಾ ಆ ಸಂಜೆ ಪೂಜೆನ ರೋಶ್ನಿ ಮತ್ತು ಅವರ ತಂದೆ ಸೇರಿಕೊಂಡು ಪೂಜೆ ಮಾಡಿದ್ರು ಇಬ್ರು. ಅವ್ರಿಗೆ ಪೂಜೆ ಮಾಡಿ ಅಂತ ಹೇಳಿದ್ದೆ, ಅಯ್ಯೋ ದೇವ್ರೆ, ಅದನ್ನು ಒಂದು ಫಸ್ಟ್ ಇದನ್ನ ಹಚ್ಚು ಇದನ್ನ ಹಚ್ಚು ಅದು ಹಚ್ಚು ಅಂದ್ಕೊಂಡು ಹೆಂಗೋ ಪೂಜೆ ಮಾಡಿದ್ರು. ಚೆನ್ನಾಗಿ ಪೂಜೆ ಕೂಡ ಆಯಿತು, ಎಲ್ಲನೂ ಚೆನ್ನಾಗಾಯಿತು. ಅಮ್ಮ ತಾಯಿ ಯಾರ್ಯಾರ ಕೈಲಿ ಯಾವಾಗ ಯಾವಾಗ ಪೂಜೆ ಮಾಡಿಸ್ಕೋಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ, ಅವರು ಮಾಡಿಸ್ಕೋತಾರೆ. ನಾವು ಸುಮ್ಮನೆ ಪಾತ್ರಧಾರಿಗಳಷ್ಟೇ, ನಾವುಗಳಷ್ಟೇ. ಆ ತಾಯಿ ಯಾರ ಕೈಲಿ ಯಾವಾಗ ಪೂಜೆ ಮಾಡಿಸ್ಬೇಕು ಅಂತ ಇರುತ್ತೆ ಆ ಕೈಲಿ ಆವಾಗ ಪೂಜೆ ಮಾಡಿಸ್ಕೊಂಡು ಚೆನ್ನಾಗಿ ಮೇಡಮು ಪ್ಲೇ ರೋಲ್ ಪ್ಲೇ ಮಾಡಿದ್ರು. ತುಂಬಾ ಖುಷಿ ಆಯಿತು. ಆಮೇಲೆ ನಾವು ಬೇರೆಯವ್ರ ಮನೆಗೆ ಹೋಗಿದ್ದಂಥದ್ದು ಅಂತ ನಾನು ಬೇರೆಯವ್ರ ಮನೆಗೆ ಹೋಗಿದ್ದಂಥದ್ದು. ಇದು ಒಂದು ಆಶಾ ಮನೆ. ಆಶಾ ಮನೆಯಲ್ಲಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದಂಥದ್ದು, ತುಂಬ ಬ್ಯೂಟಿಫುಲ್ಲಾಗಿ ಕೂತಿದ್ರು ಅಮ್ಮ. ಅವ್ರ ಮನೆಯೆಲ್ಲ ಮುಗಿಸ್ಕೊಂಡು ಇನ್ನು ಕೆಲವರು ಮನೆಗೆ ಹೋಗಿದ್ದಂಥದ್ದು. ಯಾರ್ಯಾರ ಮನೆಯಲ್ಲಿ ಯಾವ ರೀತಿ ಇದ್ಲು ಲಕ್ಷ್ಮಿ ಅಂತ ನೀವು ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ. ಇವ್ರದ್ದು ಲಕ್ಷ್ಮಿ ಬಗ್ಗೆ ಹೇಳಲೇಬೇಕು, ಎಷ್ಟು ಚೆನ್ನಾಗಿ ಆರ್ಟ್ ಮಾಡಿದರು ಇವ್ರ ಲಕ್ಷ್ಮಿ ಅಂತ ಅಂದರೆ. ಇವ್ರ ಲಕ್ಷ್ಮಿನ ಹಿಂದೆಗಡೆ ಡೆಕೋರೇಷನ್ಸ್ ನಿಜವಾಗ್ಲೂ ಅವ್ರ ಮಗಳು ಮತ್ತು ಅವ್ರು ಸೇರ್ಕೊಂಡು ಮಾಡಿದಂಥದ್ದೇ. ಅನು ಬ್ಯೂಟಿಫುಲ್ ಆಗಿತ್ತು ಅನು, ನನಗಂತೂ ತುಂಬಾ ಇಷ್ಟ ಆಯಿತು. I wish I can do like this ಅಂತ ಅನ್ಕೋತೀನಿ. ಎಷ್ಟು ಚೆನ್ನಾಗಿ ಮಾಡಿದರು, ನಿಜವಾಗ್ಲೂ ಖುಷಿ ಆಯಿತು. ಇನ್ನು ಸುಮಾರು ಜನದ ಮನೆಗೆ ವಿಡಿಯೋ ತೆಗೆದೇ ಮರ್ತೋಗ್ಬಿಟ್ಟೆ ನಾನು, ಅಷ್ಟು ಹರಿಬರಿಯಾಗಿ ಹೋಗಿದ್ದಂಥದ್ದು, ಹರಿಬರಿಯಾಗಿ ಬಂದಿದ್ದಂಥದ್ದು. ಸೊ ಅಮ್ಮನ ಬೆಳಗ್ಗೆ ತೆಗ್ದಿದ್ದಂಥ ಈ ವಿಡಿಯೋ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. Thank you so much ಅಮ್ಮ, ಅಷ್ಟು ಅಷ್ಟು ಟೆನ್ಷನಲ್ಲಿ ಅಷ್ಟು ಸ್ಟ್ರೆಸ್ಸಲ್ಲಿ thank you so much ನನ್ನ ಕೈಯಲ್ಲಿ ಪೂಜೆ ಮಾಡಿಸ್ಕೊಂಡಿದ್ದಕ್ಕೆ, ಆ ದಿವಸ ಪೂಜೆ ಮಾಡಿಸ್ಕೊಂಡಿದ್ದಕ್ಕೆ. ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಈ ಮಟ್ಟಕ್ಕೆ ನಾನು ಮಾಡ್ತೀನ, ನಾನಿದ್ದ ಸ್ಟೇಜಲ್ಲಿ ಮಾಡ್ತೀನಾ ಇಲ್ವಾ ಮಾಡಲ್ವಾ ಅನ್ನೋ ಇದರಲ್ಲೇ ಇತ್ತು. Thank you so much ಅಮ್ಮ, it means a lot. ಇದೇ ರೀತಿ ನಮ್ಮ ಮನೆಗೆ ಈ ಥರ ಟೆನ್ಷನ್ ಆಗಿ ನಾನು ಪೂಜೆ ಮಾಡಬಾರ್ದು, ಚೆನ್ನಾಗಿ ನೆಮ್ಮದಿಯಾಗಿ ತೃಪ್ತಿಯಾಗಿ ಮಾಡಬೇಕು ನಿನ್ನ ಪೂಜೆನ ಅಂತ ಕೇಳ್ಕೊತೀನಿ ಇದ್ರ ಮುಖಾಂತರ. ಸೊ ನಮ್ಮ ಮನೆಯ ಮಹಾಲಕ್ಷ್ಮಿ ಹಬ್ಬ ಈ ರೀತಿ ಇತ್ತು. ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದ್ರಿ ಅಂತ ನನಗೆ ಒಂದು ಫೋಟೋ, ನಿಮ್ಮ ಮನೆಯ ಲಕ್ಷ್ಮಿಯ ಫೋಟೋ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತಾ, ನಮ್ಮ ಮನೆಯಲ್ಲಿ ಯಾವ ರೀತಿ ಹಬ್ಬ ಹೇಗಿತ್ತು ಅಂತ, ಹೇಗೆ ಅನ್ನಿಸ್ತು ನಿಮ್ಮೆಲ್ರಿಗೂ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ. ಆಸ್ಟ್ರೇಲಿಯಾದಲ್ಲಿ, ಹೊರದೇಶದಲ್ಲಿ ನಮ್ಮ ಸಂಪ್ರದಾಯನ ನಾವು ಯಾವ ರೀತಿ ಕಾಪಾಡ್ತಾ ಇದ್ದೀವಿ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in ವಿದೇಶಿನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಈ ವ್ಲಾಗ್ನ, ಇಷ್ಟು ದೊಡ್ಡ ವ್ಲಾಗ್ನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much.